Akashvani Mangalore. ಆತ್ಮೀಯ ಕೇಳುಗರೆ, ಇಂದು ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನ. ಈ ದಿನದ ಅಂಗವಾಗಿ ಪ್ರಾಣಿಜನ್ಯ ಕಾಯಿಲೆಗಳು ಹಾಗೂ ಮನುಷ್ಯರ ನಡುವೆ ಹರಡುವುದನ್ನು ತಡೆಯಲು ನಿಯಂತ್ರಕ ಕ್ರಮಗಳು ಈ ವಿಷಯದ ಕುರಿತು ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಯಾದ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರೊಂದಿಗೆ ಮಾತುಕತೆ. ಈ ಮಾತುಕತೆಯನ್ನು ನಡೆಸಿಕೊಡುವವರು ಲತೀಶ್ ಪಾಲ್ದಾನೆ.
ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಜುಲೈ ಆರು ಇದನ್ನ ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನ ಅಂತ ಹೇಳಿ ಗುರುತಿಸಲಾಗುತ್ತೆ. ಏನಿದು ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನ, ಯಾಕೆ ಇದು ಮಹತ್ವವನ್ನು ಪಡೆಯುತ್ತೆ, ಇದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈಗ ನಮ್ಮ ಜೊತೆಗಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಈಗ ಈ ದಿನವನ್ನು ನಾವು ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನ ಅಂತ ಗುರುತಿಸ್ತೇವೆ. ಏನಿದರ ವಿಶೇಷತೆ?
ಈಗ ಮೊದಲಿಗಾಗಿ ಲೂಯಿಸ್ ಪ್ಯಾಸ್ಚರ್ ಅವರು ಈ ವ್ಯಾಕ್ಸಿನ್ ಅಥವಾ ಲಸಿಕೆಯನ್ನು ತಯಾರಿಸಿ ನೀಡಿದಂಥ ದಿನವನ್ನು ಗುರುತಿಸಲಿಕ್ಕೋಸ್ಕರ ಇದನ್ನು ಪ್ರಾಣಿಜನ್ಯ ರೋಗಗಳ ದಿನ ಅಂತ ನಾವು ಗುರುತಿಸ್ತಾ ಇದ್ದೀವಿ ಅವರ ನೆನಪಿಗೋಸ್ಕರ. ಅದಕ್ಕಿಂತಲೂ ಹೆಚ್ಚಾಗಿ ನಾವೇನು ನೆನಪಿಡಬೇಕು ಅಂತ ಹೇಳಿದರೆ, ಸುಮಾರು ಅರುವತ್ತು ಶೇಕಡ ಮನುಷ್ಯನನ್ನು ಕಾಡುವ ರೋಗಗಳು ಪ್ರಾಣಿಜನ್ಯ, ಅಂದರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ನಡುವಲ್ಲಿ ಹರಡುವ ರೋಗ.
ಹ್ಮ್ ಹ್ಮ್
ಆದ ಕಾರಣ ಇದು ತುಂಬ ದೊಡ್ಡ ಮಟ್ಟಿನ ಒಂದು ಪ್ರಾಮುಖ್ಯತೆಯನ್ನು ಪಡೆದಂಥ ವ್ಯವಸ್ಥೆ ಹಾಗೂ ವಿಷಯ ಕೂಡ ಹೌದು. ಯಾಕೆಂತ ಹೇಳಿದರೆ, ಈಗ ಬ್ಯಾಕ್ಟೀರಿಯಲ್ ಡಿಸೀಸ್ ಅಂತ ನೋಡಿದರೆ, ಅಂದರೆ ಬ್ಯಾಕ್ಟೀರಿಯಾದಿಂದ ಬರ್ಬೋದ ರೋಗಗಳು ಅಂತ ನೋಡಿದರೆ ಹಲವಾರು ಇದೆ ಪ್ರಾಣಿಜನ್ಯಗಳಿಂದ ಬರುವುದು. ಆದರೆ ಮುಖ್ಯವಾಗಿ ನಾವು ನೋಡೋದಿದ್ರೆ ಇವತ್ತು ಲೆಪ್ಟೋಸ್ಪೈರಾ ಇರ್ಬೋದು, ಅಥವಾ ಇಲಿ ಜ್ವರ ಇರ್ಬೋದು, ಅಥವಾ ಈ ಬ್ರುಸಿಲೋಸಿಸ್ ಅಂತ ಇದೆ, ಆ್ಯಂಥ್ರಾಕ್ಸ್ ಅಂತ ಇದೆ. ನಾನು ಹೇಳ್ತಾ ಇರೋದು ಒಂದೆರಡು ಹೆಸರುಗಳು ಮಾತ್ರ, ಇಂಥ ತುಂಬ ಇದೆ.
ಹ್ಮ್ ಹ್ಮ್
ಮತ್ತು ವೈರಲ್ ಈಗ ನಾವು ನೋಡ್ತಾ ಇದ್ರೆ ನಮ್ಮನ್ನೆಲ್ಲ ಕಾಡ್ತಾ ಇರುವಂಥ ರೇಬಿಸ್, ಅಂದರೆ ಸಾವಿರಾರು ವರ್ಷಗಳಿಂದ ಕಾಡುವಂಥ ರೇಬಿಸ್ ರೋಗ ಇರ್ಬೋದು, ಅಥವಾ K F D Kyasanur forest disease ಇರ್ಬೋದು, ಇದೇ ರೀತಿ ಜಪಾನೀಸ್ ಎನ್ಸೆಫಲೈಟಿಸ್ ಇರ್ಬೋದು.
ಹೌದು.
ಇದೆಲ್ಲ ವೈರಸ್ ಕಾಯಿಲೆಗಳು.
ಹ್ಮ್
ಇನ್ನೂ ಇನ್ನೂ ನಾವು ಮತ್ತೆ ನೋಡ್ತಾ ಇದ್ದರೆ ಪ್ರೋಟೋಸೋವಲ್ ಡಿಸೀಸ್ ಅಂತ ಹೇಳ್ತೀವಿ, ಮತ್ತು ರಿಕೆಟ್ಸಿಯಲ್ ಡಿಸೀಸ್ ಅಂತೇಳಿ ಸ್ಕ್ರಬ್ ಟೈಫಸ್ ಅಂತ ಅಂತ ರೋಗ ಇದೆ, ಕಾಲಾ ಅಜಾರ್ ಅಂತ ಹೇಳುವ ರೋಗ ಇದೆ.
ಹ್ಮ್ ಹ್ಮ್
ಹೀಗೆ ತುಂಬಾ ರೋಗಗಳು ಪ್ರಾಣಿಗಳಿಂದ ಮನುಷ್ಯ ಎಲ್ಲಿವರೆಗೆ ಅಂತ ಹೇಳಿದರೆ, ಚರ್ಮದ ಸಾಧಾರಣ ಕಾಯಿಲೆಯಾದ ಸ್ಕೇಬಿಸ್ ಅಥವಾ ಚಿಕ್ಕ ಮಕ್ಕಳಲ್ಲಿ ಅಥವಾ ಶಾಲಾ ಮಕ್ಕಳಲ್ಲಿ ಕಾಣುವಂಥ ಒಂದು ಕಜ್ಜಿ, ಅದು ಕೂಡ ಒಂದು ಪ್ರಾಣಿಜನ್ಯ ರೋಗ.
ಹ್ಮ್ ಹ್ಮ್
ಸಾಕಷ್ಟು ಡೀಪ್ ಫಂಗಸ್, ಅಂದರೆ ತುಂಬ ಆಳವಾಗಿ ನಮ್ಮ ದೇಹವನ್ನು ಪ್ರವೇಶಿಸಬಲ್ಲವಂಥ ಫಂಗಸ್ ರೋಗಗಳು ಕೂಡ ಒಂದಷ್ಟು ಪ್ರಾಣಿಜನ್ಯ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾಣಿಜನ್ಯ ರೋಗಗಳ ಸ್ಪೆಕ್ಟ್ರಮ್ ಅಥವಾ ಅದರದ್ದು ವಿಶಾಲತೆ ತುಂಬ ದೊಡ್ಡದು.
ಹ್ಮ್
ಸುಮಾರು ಅರವತ್ತು ಶೇಕಡ ಆಗಲೇ ಹೇಳಿದ ಹಾಗೆ ಅದು ಪ್ರಾಣಿಜನ್ಯವಾಗಿರುವಂಥದ್ದು.
ಹ್ಮ್
ಹೆಚ್ಚೇಕೆ ನಾವು ಈಗಲೇ ನೋಡಿದಂಥ ಸಾರ್ಸ್, ಒಂದು, ಸಾರ್ಸ್ ಎರಡು ಅಥವಾ ಕೋವಿಡ್ ಹತ್ತೊಂಬತ್ತು ಅಥವಾ ಎಚ್ ಒನ್ ಎನ್ ಒನ್, ತುಂಬಾನೇ ಇದೆಲ್ಲ ಒಂದಲ್ಲ ಒಂದು ಹಂತದಲ್ಲಿ ಪ್ರಾಣಿಯಿಂದ ಮನುಷ್ಯನಿಗೆ ಬಂದಿದೆ.
ಹ್ಮ್ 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 ಅಂದ್ರೆ ಒಂದು ಬಾರಿ ಮನುಷ್ಯನಿಗೆ ಬಂದ ನಂತರ ಅದು ಹರಡುವಂಥದ್ದು ಮನುಷ್ಯನಿಂದ ಮನುಷ್ಯನಿಗೂ ಹರಡಬಹುದಾ?
ಹೌದು, ತುಂಬಾ ಒಳ್ಳೆಯ ಪ್ರಶ್ನೆ ಅದು.
ಹ್ಮ್ ಹ್ಮ್
ಒಂದು ಸಲ ಮನುಷ್ಯನ ಮೇಲೆ ಅದು ಆ ರೋಗಾಣು ಜಂಪ್ ಆದ್ಮೇಲೆ, ನಾವೀಗ ಮೊದಲು ಉದಾಹರಣೆಗೆ ನೋಡೋದಿದ್ರೆ ಕೆಲವೊಂದು ರೋಗಗಳು ಮನುಷ್ಯನಿಂದ ಮನುಷ್ಯನಿಗೆ ಹರಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಈಗ ರೇಬೀಸ್ ಅಷ್ಟೊಂದು ಸುಲಭವಾಗಿ ಮನುಷ್ಯನಿಂದ ಮನುಷ್ಯನಿಗೆ ಹರಡುವುದಿಲ್ಲ. ಆದರೆ ಬೇರೆ ರೋಗಗಳಿರ್ಬೋದು, ಅಂದರೆ ಕೋವಿಡ್ ಇರ್ಬೋದು, ಸಾರ್ಸ್ ಇರ್ಬೋದು, ಇವೆಲ್ಲ ಮನುಷ್ಯನಿಂದ ಮನುಷ್ಯನಿಗೆ ಹರಡ್ಬೋದು. ಸೊ ನಾವು ಒಂದಷ್ಟು ರೋಗಗಳನ್ನು ಮನುಷ್ಯನಿಂದ ಮನುಷ್ಯನಿಗೆ ಹರಡುವಂಥದ್ದು. ಮತ್ತೆ ಇನ್ನೊಂದು ಇಲ್ಲಿ ಮುಖ್ಯವಾದ ಅಂಶ ಅಂತ ಹೇಳಿದರೆ, ಕೆಲವೊಂದಷ್ಟು ರೋಗಗಳನ್ನು ಇನ್ನೊಂದು ನಡುವಲ್ಲಿ ಒಬ್ಬರು ವಾಹಕ ಇರ್ತಾರೆ.
ಹ್ಮ್ ಹ್ಮ್
ಅಂದರೆ ಈಗ ಜಪಾನೀಸ್ ಎನ್ಸೆಫಲೈಟಿಸ್ ಅಥವಾ ಮೆದುಳು ಜ್ವರ ಮಕ್ಕಳನ್ನು ಕಾಡುವಂಥದ್ದು. ಅಲ್ಲಿ ಏನಾಗ್ತದೆ, ಹಂದಿಯಿಂದ ಮನುಷ್ಯನಿಗೆ ಬರ್ತದೆ. ಹಂದಿಯಿಂದ ಮನುಷ್ಯನಿಗೆ ಕೊಡುವಂಥದ್ದು ಇಲ್ಲಿ ಸೊಳ್ಳೆ, ಸೊಳ್ಳೆ ಅದರ ವಾಹಕ.
ಹ್ಮ್ ಹ್ಮ್
ಅದೇ ಈಗ ನೀವು ಮುಂದುವರಿದು ಸಾಲ್ಮೆನಲೋಸಿಸ್ ಅಥವಾ ವಿಷಮಶೀತ ಜ್ವರದ ರೋಗಾಣು ಇರ್ತದೆ, ಬ್ಯಾಕ್ಟೀರಿಯಾ, ಅದು ಮನುಷ್ಯನಿಂದ ಮನುಷ್ಯಕ್ಕೆ ಬರುವ ವ್ಯವಸ್ಥೆಯೇ ಬೇರೆ, ನಾವು ತಿನ್ನುವುದರ ಮೂಲಕ ಬರ್ತದೆ.
ಹ್ಮ್ ಹ್ಮ್
ಸೊ ಅಂಥ ಇನ್ಫೆಕ್ಟೆಡ್ ಅನಿಮಲ್ ಇದ್ದು ಯಾವುದಾದ್ರೂ ಮೀಟಿಂದ ಅಥವಾ ಬೇರೆ ಯಾವುದಾದ್ರೂ ಮೂಲಕದಿಂದ ಬರ್ಬೋದು. ಅಂತೂ ಒಂದಷ್ಟು ರೋಗಗಳು ಡೈರೆಕ್ಟಾಗಿ ಪ್ರಾಣಿಯಿಂದ ಮನುಷ್ಯನಿಗೆ ಬರ್ಬೋದು, ಒಂದಷ್ಟು ನಡುವಲ್ಲಿ ಬೇರೆ ವಾಹಕಗಳ ಮೂಲಕ ಬರ್ಬೋದು. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದ ವಿಷಯ ಅಂತ ಹೇಳಿದರೆ, ಈ ರೋಗ ಮೊದಲಿಗೆ ಮನುಷ್ಯನಲ್ಲಿ ಇರಲಿಲ್ಲ, ಇತ್ತೀಚೆಗೆ ಅಂದರೆ ಸಾವಿರಾರು ವರ್ಷಗಳಿಂದ ಪ್ರಾಣಿಗಳಿಂದ ಮನುಷ್ಯನಿಗೆ ಬಂತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಝೊನೋಟಿಕ್ ಡಿಸೀಸ್ ಅಂತ ಹೇಳ್ತೀವಿ.
ಈಗ ಈ ಪ್ರಾಣಿಜನ್ಯ ರೋಗಗಳ ಬಗ್ಗೆ ಮಾತಾಡುವಾಗ ಇದರಲ್ಲಿ ಯಾರಿಗೆ ಹೆಚ್ಚು ಅಪಾಯ ಇರ್ತದೆ, ಯಾರು ಇದಕ್ಕೆ ಎಕ್ಸ್ಪೋಜರ್ ಅದರದ್ದು ಜಾಸ್ತಿ ಇರ್ತದೆ?
ಹೆಚ್ ಹೌದು, ಹೆಚ್ಚಾಗಿ ನೀವು ನೋಡಿದರೆ ಈಗ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಇಲ್ಲಿ ಒಂಥರ ಬೇರೆನೆ. ಇಲ್ಲಿ ಮಂಗಗಳು ಜಾಸ್ತಿ ಸಾಯ್ತವೆ ಅಥವಾ ಅಂದರೆ ಪ್ರಾಣಿಗಳು ಜಾಸ್ತಿ ಸಾಯ್ತವೆ, ಮನುಷ್ಯನಲ್ಲಿ ಒಂದು ಸ್ವಲ್ಪ ಸಾವಿನ ಪ್ರಮಾಣ ಕಮ್ಮಿ ಇರ್ಬೋದು. ಆದರೆ ರೇಬಿಸ್ ಇದರಲ್ಲಿ ಒಂದು ವೇಳೆ ಮನುಷ್ಯ ಸರಿಯಾದ ಚಿಕಿತ್ಸೆ ತೆಗೆದಿದ್ರೆ ಮನುಷ್ಯನು ಅಷ್ಟೇ ಪ್ರಮಾಣದಲ್ಲಿ ಸಾಯ್ತಾನೆ, ಇನ್ಫೆಕ್ಷನ್ ಆದ ನಾಯಿ ಕೂಡ ಅಷ್ಟೇ ಪ್ರಮಾಣದಲ್ಲಿ ಸಾಯ್ತದೆ.
ಹ್ಮ್ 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 ಹ್ಮ್
ಅದೇ ನೀವು ಜಪಾನೀಸ್ ಎನ್ಸೆಫಲೈಟಿಸ್ ನೋಡಿದರೆ ಅಲ್ಲಿ ಹಂದಿ ಸಾಯುವುದಿಲ್ಲ, ಹಂದಿ ಡಲ್ ಆಗ್ತದೆ ಮಾತ್ರ. ಆದರೆ ಹಂದಿಯಿಂದ ಇನ್ಫೆಕ್ಷನ್ ಪಡ್ಕೊಂಡ ಅಥವಾ ರೋಗಾಣು ಪಡ್ಕೊಂಡಂಥ ವ್ಯಕ್ತಿ ಏನಾಗ್ತದೆ ಅಥವಾ ಮನುಷ್ಯ ಏನಾಗ್ತಾನೆ, ಅವನು ಸತ್ತೇ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದಷ್ಟು ಸ್ಪೆಕ್ಟ್ರಮ್ ಇದೆ. ಕೆಲವೊಂದು ರೋಗಗಳು ಮನುಷ್ಯನನ್ನು ಜಾಸ್ತಿ ಬಾಧಿಸ್ತಾ ಇದೆ, ಒಂದಷ್ಟು ಪ್ರಾಣಿಗಳನ್ನು. ಆದರೆ ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕು ಅಂತ ಹೇಳಿದರೆ ಇವುಗಳೆಲ್ಲ ಬಂದದ್ದು ಮನುಷ್ಯನ ಒಡನಾಟ ಪ್ರಾಣಿಗಳ ಜೊತೆ ಜಾಸ್ತಿ ಆಗಿದ್ದರಿಂದ.
ಹ್ಮ್ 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 ಈಗ ನಮ್ಮ ಪ್ರದೇಶದಲ್ಲಿ ಜಾಸ್ತಿಯಾಗಿ ಕಾಣಿಸಿಕೊಳ್ಳುವಂತಹ ಈ ಪ್ರಾಣಿಜನ್ಯ ರೋಗಗಳು ಯಾವೆಲ್ಲ ಇದೆ?
ನಮ್ಮಲ್ಲಿ ಮೊದಲಿಗೆ ನಾವು ಎಲ್ಲಕ್ಕಿಂತ ದೊಡ್ಡ ಮಟ್ಟಿಗೆ ಹೆಸರು ಕೊಡಬೇಕಾದ್ದು ರೇಬಿಸ್ ರೋಗಕ್ಕೆ. ಅಂದ್ರೆ ನಾಯಿಗಳಿಂದ ಮನುಷ್ಯನಿಗೆ ಏನು ಬರ್ತದೆ ರೇಬಿಸ್. ಇನ್ನೊಂದು ಕೆ ಎಫ್ ಡಿ ಮಂಗನ ಕಾಯಿಲೆ. ಮತ್ತೊಂದು ತುಂಬಾ ಇದೇ ರೀತಿಯಲ್ಲಿ ಕಾಡು ರೇಬಿಸ್ ರೀತಿಯಲ್ಲಿ ತೊಂದರೆ ಉಂಟು ಮಾಡುವಂಥ ಇಲಿ ಜ್ವರ.
ಈ ಮೂರನ್ನು ನಾವು ಹೆಚ್ಚಾಗಿ ಗುರುತಿಸ್ಬೋದು. ಹಾಗೆ ನೋಡಿದರೆ ಸ್ಕ್ರಬ್ ಟೈಫಸ್ ಅನ್ನುವ ರೋಗ ಇದೆ, ತುಂಬಾ ಬೇರೆ ಬೇರೆ ರೋಗಗಳಿದೆ. ನಾವು ಇವತ್ತು ತುಂಬ ಜನರಿಗೆ ಮಾಹಿತಿ ಬೇಕಾಗಿರೋದು ನಾಯಿಗಳಿಂದ ಹರಡಬಹುದಾದ ರೇಬಿಸ್ ರೋಗದ ಬಗ್ಗೆ.
ಹ್ಮ್ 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 ಈಗ ರೇಬಿಸ್ ಅಂದ್ರೆ ಏನು ಮತ್ತೆ ಇದು ಯಾವ ರೀತಿಯಾಗಿ ಮನುಷ್ಯನ ಮೇಲೆ ಬರುತ್ತೆ, ಅದರ ಸಿಂಪ್ಟಮ್ಸ್ ಏನಿರುತ್ತೆ, ಇದರ ಬಗ್ಗೆ ಹೇಳಿ ಸರ್.
ಈಗ ಮೊದಲಿಗೆ ಏನಾಗ್ತದೆ, ರೇಬಿಸ್ ಮುಖ್ಯವಾಗಿ ಪ್ರಾಣಿಗಳನ್ನು ಕಾಡೋ ರೋಗವಾಗಿತ್ತು. ಅಂದರೆ ಈಗ ರೇಬಿಸ್ ನಾವು ಹೇಳುವಾಗ ನಾಯಿ ಬಗ್ಗೆ ಜಾಸ್ತಿ ಹೇಳ್ತೇವೆ, ಆದರೂ ನಾಯನ್ನು ಮಾತ್ರ ಅಲ್ಲ, ಅದು ಯಾವುದೇ ಸಸ್ತನಿಯನ್ನು ಬಾಧಿಸ್ಬೋದು. ಅದರಲ್ಲೂ ಹೆಚ್ಚಾಗಿ ನಾಯಿ, ಬೆಕ್ಕು ನಾವು ಊಹಿಸುವುದಿಲ್ಲ, ಅದರ ಬಗ್ಗೆ ಯೋಚಿಸುವುದೂ ಇಲ್ಲ. ಸೊ ಬೆಕ್ಕು ಇರ್ತದೆ, ನಾಯಿ ಇರ್ತದೆ, ಮಂಗೂಸು ಇರ್ಬೋದು, ಮಂಗ ಇರ್ಬೋದು, ದನ ಕರುಗಳಿರ್ಬೋದು, ಕುದುರೆಗಳಿರ್ಬೋದು. ಆಲ್ಮೋಸ್ಟ್ ನಮ್ಮ ಒಡನಾಟದಲ್ಲಿರುವ ಸಾಕು ಪ್ರಾಣಿಗಳಿಂದ ಮನುಷ್ಯನಿಗೆ ಖಂಡಿತ ಬರ್ಬೋದು. ಆದರೆ ಇಲ್ಲಿ ಪ್ರಾಣಿ ಕಚ್ಚಿದ ಮೂಲಕ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದು ವೈರಲ್ ರೋಗ, ವೈರಸ್ಸಿನಿಂದ ಹರಡುವಂಥ ರೋಗ. ಇದರ ಮುಖ್ಯ ವ್ಯವಸ್ಥೆ ಅಂತೇಳಿ ವೈರಸ್. ಸೊ ಈ ವೈರಸ್ ಏನು ಮಾಡ್ತದೆ ಅಂತ ಹೇಳಿದರೆ, ಯಾವ ಪ್ರಾಣಿಗೆ ಅದು ಬಾಧಿಸ್ತದೋ ಅದರ ಮೆದುಳನ್ನು ಮೊದಲು ಅದು ತನ್ನ ಹಿಡಿತದಲ್ಲಿ ಇಟ್ಕೊಳ್ತದೆ.
ಹ್ಮ್ ಹ್ಮ್ ಹಿಡಿತದಲ್ಲಿ ಇಟ್ಕೊಳ್ತದೆ.
ಮೆದುಳು ನಷ್ಟಗೊಳ್ತದೆ, ಅಂದರೆ ಮೆದುಳಿನ ಹಾನಿ ಆಗ್ತದೆ. ಆ ಮೂಲಕ ಆ ಪ್ರಾಣಿ ಸಾಧಾರಣ ಮೂರರಿಂದ ಆರು ದಿವಸದೊಳಗೆ ಸತ್ತೇ ಹೋಗ್ತದೆ.
ಹ್ಮ್ ಹ್ಮ್
ಒಂದು ಸಲ ಒಂದು ಪ್ರಾಣಿಗೆ ರೇಬಿಸ್ ರೋಗ ಅದರ ನರಮಂಡಲಕ್ಕೆ ಹೋದರೆ ಆಮೇಲೆ ಅದು ಬದುಕುವ ಸಾಧ್ಯತೆ ತುಂಬಾ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಸಲ ನಾಯಿಗೆ ಹುಚ್ಚಿಡೀತು ಅಂತ ನಾವು ಹೌದು ಅಂತ ಆದರೆ ಆಮೇಲೆ ನಾಯಿ ಬದುಕುವ ಸಾಧ್ಯತೆ ತುಂಬಾ ಕಮ್ಮಿ, ತುಂಬಾ ಕಮ್ಮಿ ಅಲ್ಲ, ಇಲ್ಲವೇ ಇಲ್ಲ.
ಹ್ಮ್ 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 ಈಗ ಮನುಷ್ಯನಿಗೆ ಇದು ಪ್ರಾಣಿಗಳು ಕಚ್ಚಿದಾಗ ಮಾತ್ರ ಬರುವಂತದ್ದು ಅಥವಾ ಬೇರೆ ಏನಾದರೂ ವಿಧಾನದಿಂದ ಬರ್ತದಾ?
ಇಲ್ಲ, ಇಲ್ಲಿ ಒಂದು ಒಳ್ಳೆಯ ವಿಷಯ ಏನು ಅಂತ ಹೇಳಿದರೆ, ಈ ವೈರಸ್ ತುಂಬ ಹೀಟಿನಿಂದ ಸಾಯ್ತು, ಅಂದರೆ ಸ್ವಲ್ಪ ಉಷ್ಣತೆಯಿಂದಲೂ ಸತ್ತು ಹೋಗುತ್ತೆ.
ಹ್ಮ್ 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 ಹ್ಮ್
ಅರುವತ್ತು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಜಾಸ್ತಿ ಉಷ್ಣತೆಯಲ್ಲಿ ಮೂವತ್ತೈದು ಸೆಕೆಂಡ್ ಕೂಡ ಬದುಕೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನೋಡಿ, ಹಾಲನ್ನು ಪ್ಯಾಸ್ಚರೈಸ್ ಮಾಡೋದು.
ಹ್ಮ್ ಹ್ಮ್
ಹಾಲನ್ನು ಪ್ಯಾಸ್ಚರೈಸ್ ಮಾಡಿದರೆ ಒಂದು ವೇಳೆ ದನಕ್ಕೆ ರೇಬೀಸ್ ರೋಗ ಇದ್ದರೂ ಅದು ಖಂಡಿತ ಹರಡೋದಿಲ್ಲ ಹಾಲನ್ನು ಕುಡಿಯೋದ್ರ ಮೂಲಕ.
ಹ್ಮ್ ಹ್ಮ್
ಆದರೆ ತುಂಬ ಕೋಲ್ಡ್ ಟೆಂಪ್ರೇಚರಲ್ಲಿ ಝೀರೋ ಟು ಫೋರ್ ಡಿಗ್ರಿ, ಅಂದರೆ ನಮ್ಮ ಫ್ರಿಜ್ಜಿನ ಟೆಂಪ್ರೇಚರಲ್ಲಿ ಅಥವಾ ತುಂಬ ಉಷ್ಣ, ತುಂಬ ಈ ಚಳಿ ಇರುವ ಪ್ರದೇಶದಲ್ಲಿ ಈ ವೈರಸ್ ಸ್ವಲ್ಪ ಜಾಸ್ತಿ ಬದುಕಬಹುದು.
ಹ್ಮ್ ಹ್ಮ್
ಇನ್ನೂ ಚಿಕ್ಕ ಟೆಂಪ್ರೇಚರ್, ಇನ್ನೂ ಕಡಿಮೆ ಉಷ್ಣತೆಯಲ್ಲಿ, ಮೈನಸ್ ಟೆಂಪ್ರೇಚರಲ್ಲಿ ತುಂಬ ದಿವಸ ಬದುಕಬಹುದು.
ಹ್ಮ್
ಆದರೆ ಒಂದು ಸಲ ಅರುವತ್ತು ಡಿಗ್ರಿಯಿಂದ ಮೇಲೆ ಹೋದರೆ ಅಥವಾ ಸೂರ್ಯನ ಶಾಖ ತಗುಲಿದರೆ ಅದು ಅದರ ವೈರಸ್ ಸತ್ತು ಹೋಗ್ತದೆ.
ಹ್ಮ್ ಹ್ಮ್
ಆದ ಕಾರಣ ಕಚ್ಚಿದಾಗ ಕಚ್ಚಿದಾಗ ಏನಾಗ್ತದೆ, ಈ ವೈರಸ್ನ ವಿಶೇಷತೆ ಅಂತ ಹೇಳಿದರೆ ಇದು ಜೊಲ್ಲಿನಲ್ಲಿ ಇರ್ತದೆ, ಆ ಪ್ರಾಣಿಯ ಜೊಲ್ಲಿನಲ್ಲಿರ್ತದೆ.
ಹ್ಮ್
ಸೊ ಜೊಲ್ಲು ಕಚ್ಚುವುದರ ಮೂಲಕ, ಅಲ್ಲಿನಿಂದ ಆದ ಗಾಯದ ಮೂಲಕ ನಮ್ಮ ದೇಹವನ್ನು ಸೇರ್ತದೆ.
ಹ್ಮ್
ಸೊ ಅಲ್ಲಿಂದ ಆ ಗಾಯದ ಮೂಲಕ ಸೇರಿದಂಥ ವೈರಸ್ ಮತ್ತು ಅಲ್ಲೇ ಜಾಸ್ತಿಯಾಗಿ ಅಲ್ಲಿಂದ ನರಮಂಡಲಕ್ಕೆ ಸೇರಬೇಕು. ನರಮಂಡಲ ಅಂತೇಳಿ ನಮ್ಮ ಮೆದುಳಿನ ಏನು ನರಗಳು ಇರ್ತದೆ, ಇಡೀ ದೇಹದಲ್ಲಿ ಹರಡಿರ್ತದೆ, ಕಾಲಿನ ತುದಿಯಿಂದ ನಮ್ಮ ತಲೆಯವರೆಗೆ ಬೇರೆ ಬೇರೆ ಎಲ್ಲ ಅಂಗಗಳಿಗೆ ಚರ್ಮದಲ್ಲಿ ಈ ನರಮಂಡಲ ಅಥವಾ ನರ ವ್ಯೂಹ ಇರ್ತದೆ. ಅಲ್ಲಿಗೆ ವೈರಸ್ ತಗುಲಿದ ತಕ್ಷಣ ತೊಂದರೆ ಜಾಸ್ತಿ ಆಗ್ತದೆ.
ಈಗ ಒಂದು ಸರಿ ಅದು ಪ್ರಾಣಿ ಕಚ್ಚಿದ ನಂತರ ಆ ಸಿಂಪ್ಟಮ್ಸ್ ಕಾಣಿಸಿಕೊಳ್ಳಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ?
ಇದು ದೊಡ್ಡ ಕಷ್ಟ. ಯಾಕಂತೇಳಿ ಸುಮಾರು ಒಂದು ವಾರದಿಂದ ಮೂರು ತಿಂಗಳವರೆಗೂ ಹೋಗ್ಬೋದು, ಕೆಲವೊಂದು ಸಮಯದಲ್ಲಿ ವರ್ಷಾನುಗಟ್ಟಲೆ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾಯಿ ಕಚ್ಚಿದೆ ಅಂತೇಳಿ ಸುಮ್ಮನೆ ಕೂತ್ಕೊಳ್ಳೋದು ಖಂಡಿತ ಮೂರ್ಖತನ. ಯಾಕಂತೇಳಿದ್ರೆ ಕೆಲವರು ಹಾಗೆ ಯೋಚಿಸ್ತಾರೆ, ನಾಯಿ ಕಚ್ಚಿದೆ ನಾಯಿಗೇನಾಗಿಲ್ಲ, ಅಥವಾ ನಾಯಿ ಸತ್ತೋಗಿದೆ ನನಗೇನಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡೂ ತಪ್ಪು. ನಾಯಿ ಕಚ್ಚಿದ್ದು ಹೌದು, ನಾಯಿಗೆ ಯಾವುದೇ ರೀತಿಯ ವ್ಯಾಕ್ಸಿನೇಷನ್ ಆಗಿಲ್ಲ, ಆಗ ತಾವು ಅದರ ಬಗ್ಗೆ ಖಂಡಿತ ಯೋಚಿಸಬೇಕು, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಲೇಬೇಕು.
ಹ್ಮ್ ಹ್ಮ್. ಈಗ ಈ ಒಂದು ರೋಗಕ್ಕೆ ಮನುಷ್ಯರ ಮಟ್ಟದಲ್ಲಿ ಹೇಳೋದಾದ್ರೆ ವ್ಯಾಕ್ಸಿನ್ಗಳಿದೆಯಾ?
ನೋಡಿ, ಒಂದು ನಾವು ತುಂಬ ಖುಷಿ ಪಡಬೇಕು ಏನು ಅಂತ ಹೇಳಿದ್ರೆ, ನೂರಕ್ಕೆ ನೂರು ಖಚಿತ ಸಾವು ಈ ರೋಗ ಒಂದು ಸಲ ನಮ್ಮ ನರಮಂಡಲವನ್ನು ಸೇರಿದರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನೂರಕ್ಕೆ ನೂರು ಅದನ್ನು ತಪ್ಪಿಸ್ಬೋದು ಕೂಡ, ಪ್ರಿವೆಂಟೇಬಲ್ ಹೇಳ್ತೇವೆ, ತಪ್ಪಿಸ್ಬೋದು.
ಹ್ಮ್
ನೀವು ನಾಯಿ ಕಚ್ಚಿದ ತಕ್ಷಣ, ತಕ್ಷಣ ಅಂತ ಹೇಳಿದರೆ ಆದಷ್ಟು ಬೇಗನೆ.
ಹ್ಮ್
ಈಗ ಊರಲ್ಲೆಲ್ಲೋ ಕಚ್ಚಿದೆ, ಆಸ್ಪತ್ರೆಗೆ ಬರಲಿಕ್ಕೆ ಒಂದು ಆರು ಗಂಟೆ ಬೇಕು, ತೊಂದರೆ ಇಲ್ಲ.
ಹ್ಮ್
ಅಥವಾ ಇಪ್ಪತ್ನಾಲ್ಕು ಗಂಟೆ ಬೇಕು, ತೊಂದರೆ ಇಲ್ಲ. ಎಷ್ಟು ಬೇಗ ಆಗ್ತದೋ ಅಷ್ಟು ಬೇಗ ವ್ಯಾಕ್ಸಿನ್ ಪಡ್ಕೊಳ್ಬೇಕು.
ಹ್ಮ್ ಹ್ಮ್
ವ್ಯಾಕ್ಸಿನ್ ಪಡ್ಕೊಂಡ್ರೆ ಖಂಡಿತವಾಗಿಯೂ ಈ ರೋಗದಿಂದ ನಾವು ಬಚಾವಾಗ್ಬೋದು, ಅಂದರೆ ಈ ರೋಗದಿಂದ ನಾವು ಪಾರಾಗ್ಬೋದು.
ಹ್ಮ್. ಈಗ ವ್ಯಾಕ್ಸಿನ್ ಒಂದೇ ಇರ್ತದೆ ಅಥವಾ ಮತ್ತೆ ಪದೇ ತಗೊಳ್ಳಿಕ್ಕೆ ಇರ್ತದೆ, ಹೇಗೆ ಅದು?
ಹೌದು, ಖಂಡಿತ.
ಹ್ಮ್
ಈಗ ವ್ಯಾಕ್ಸಿನ್ ಹೇಳಿದ ಕೂಡಲೇ ಜನರ ತಲೆಯಲ್ಲಿ ತುಂಬ ಹೆದರಿಕೆ ಆಗ್ತದೆ.
ಹ್ಮ್ ಹ್ಮ್
ಮೊದಲೆಲ್ಲ ಏನಾಗ್ತಾ ಇತ್ತು, ನ್ಯೂರಲ್ ವ್ಯಾಕ್ಸಿನ್ ಅಂತ ಇತ್ತು.
ಹ್ಮ್ ಹ್ಮ್
ಅಂದರೆ ಒಂಥರ ಹೊಟ್ಟೆಯ ಹುಕ್ಕಳ ಸುತ್ತ ಕೊಡುವ ಹದಿನಾಲ್ಕು ಇಂಜೆಕ್ಷನ್ ಇತ್ತು, ದಿನ ಕೊಡಬೇಕಿತ್ತು.
ಹೌದು. ಹ್ಮ್
ತುಂಬ ದೊಡ್ಡ ಗಾತ್ರದ ಸೂಜಿಯಲ್ಲಿ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಕೊಡಬೇಕಿತ್ತು.
ಹ್ಮ್ ಹ್ಮ್
ಬಟ್ ಈಗ ಸೆಲ್ ಡಿರೈವ್ಡ್ ವ್ಯಾಕ್ಸಿನ್ ಅಂತ ಹೇಳ್ತೇವೆ, ಅಂದರೆ ತುಂಬ ಆಧುನಿಕವಾದ ವ್ಯವಸ್ಥೆ ಇರುವಂಥ ಲಸಿಕೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇದು ಚಿಕ್ಕ ಪ್ರಮಾಣ, ತುಂಬಾ ಚಿಕ್ಕ ಪ್ರಮಾಣ.
ಹ್ಮ್
ಎಷ್ಟು ಚಿಕ್ಕ ಪ್ರಮಾಣ ಅಂತ ಹೇಳಿದರೆ ಪಾಯಿಂಟ್ ಒಂದು ಎಮ್ ಎಲ್, ಪಾಯಿಂಟ್ ಒಂದು ಎಮ್ ಎಲ್ ಇಂಟ್ರಾಡರ್ಮಲ್ ಅಂದರೆ ಚರ್ಮದ ಅಡಿಗೆ ಕೊಡುವಂಥ ವ್ಯಾಕ್ಸಿನ್ ಅಷ್ಟು ಸುಧಾರಿತ ಆಗಿದೆ.
ಹ್ಮ್ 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 ಹ್ಮ್
ನಿಮಗೆ ಕಣ್ಣಿಗೆ ಒಂದು ಬಿಂದು, ಒಂದು ಬಿಂದಿನಷ್ಟು ಮದ್ದನ್ನು ಚರ್ಮದ ಅಡಿಗೆ ಎರಡೂ ತೋಳಿಗೆ ಕೊಡ್ತಾರೆ ಈಗ ಹೊಸ ವ್ಯವಸ್ಥೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಗೊತ್ತಾಗೋದೇ ಇಲ್ಲ. ಸೊ ಅದನ್ನು ಯಾವ ರೀತಿ ತಗೋತಾರೆ ಅಂತ ಹೇಳಿದರೆ, ಒಂದು ನೀವು ವೈದ್ಯರ ಹತ್ರ ಹೋದ ದಿವಸ ಅಂದರೆ ಝೀರೋ ಡೇ, ಕಚ್ಚಿದ ದಿವಸ ಹೋದರೆ ಕಚ್ಚಿದ ದಿವಸ ಝೀರೋ ಡೇ, ಕಚ್ಚಿದ ಎರಡು ದಿವಸ ನಂತರ ಹೋದರೆ ನೀವು ಹೋದ ದಿವಸ ಸೊನ್ನೆ ದಿವಸ, ಆ ನಂತರ ಮೂರನೇ ದಿವಸ, ಅಂದರೆ ಅವತ್ತಿಂದ ಮೂರನೇ ದಿವಸ, ಅವತ್ತು ಸೊನ್ನೆ ಇರ್ತದೆ, ಮರು ದಿವಸ ಒಂದು, ಅದರ ಮರು ದಿವಸ ಎರಡು, ಅದರ ಮರು ದಿವಸ ಮೂರು.
ಹ್ಮ್ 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 ಹ್ಮ್
ಆ ಮೂರನೇ ದಿವಸ ಹೋಗಿ ಮತ್ತೆ ತಗೋಬೇಕಾಗ್ತದೆ. ಮತ್ತೆ ಏಳನೇ ದಿವಸ, ಏಳನೇ ದಿವಸ ಹೆಚ್ಚಾಗಿ ಹೇಗಿರ್ತದೆ ಅಂತ ಹೇಳಿದರೆ, ಈಗ ನಿಮಗೆ ಸೋಮವಾರ ಕಚ್ಚಿದ್ರೆ ಮುಂದಿನ ಸೋಮವಾರ, ಬುಧವಾರ ಕಚ್ಚಿದ್ರೆ ಮುಂದಿನ ಬುಧವಾರ ಮತ್ತೆ ಒಂದು ಇಂಜೆಕ್ಷನ್ ತಗೋಬೇಕಾಗ್ತದೆ, ಅದೇ ಚರ್ಮದ ಅಡಿಯಲ್ಲಿ. ಮತ್ತೆ ಹದಿನಾಲ್ಕನೇ ದಿವಸ ಒಂದು ವೇಳೆ ನೀವು ಇನ್ನೊಂದು ರೀತಿಯ ಇಂಜೆಕ್ಷನ್ ಕೊಡ್ತಾ ಇದ್ರು ಮೊದಲು, ಅಂದರೆ ಮಾಂಸ ಖಂಡಕ್ಕೆ ಕೊಡುವಂಥ ಇಂಜೆಕ್ಷನ್, ಅದಾದರೆ ಹದಿನಾಲ್ಕನೇ ದಿವಸ ತಗೋಬೇಕಾಗ್ತದೆ. ಮತ್ತು ಇಪ್ಪತ್ತೆಂಟನೇ ದಿವಸ ಅಂದರೆ ಸೊನ್ನೆ ದಿವಸ ಸೋಮವಾರ ತಗೊಂಡ್ರೆ ನಡುವಲ್ಲಿ ಒಂದು ಮಾತ್ರ ಬೇರೆ ಬರ್ತದೆ, ಮತ್ತು ಮುಂದಿನ ವಾರ, ಅದರ ಮುಂದಿನ ವಾರ, ಅದರ ಮುಂದಿನ ವಾರ, ಮತ್ತು ಒಂದು ವಾರ ಬಿಟ್ಟು ಅದರ ಮುಂದಿನ ವಾರ, ಒಂದು ತಿಂಗಳ ಒಳಗೆ ಒಟ್ಟಿಗೆ ನೀವು ನಾಲ್ಕು ಇಂಜೆಕ್ಷನ್ ತಗೋಬೇಕಾಗ್ತದೆ. Zero seven fourteen twenty eight. ಒಂದು ವೇಳೆ ಅದು ಇಂಟ್ರಾಡರ್ಮಲ್ ಆದರೆ, ಇಂಟ್ರಾಡರ್ಮಲ್ ಅಂತ ಹೇಳಿದರೆ ನಾನು ಆಗ ಹೇಳಿದ್ದು ಚರ್ಮದ ಅಡಿಗೆ ಕೊಡೋದು. ಅದೇ ಮಾಂಸಖಂಡಕ್ಕೆ ಕೊಡುವುದಾದರೆ ಒಂದು ಎಮ್ ಎಲ್, ಒಂದು ಎಮ್ ಎಲ್ ಕೂಡ ತುಂಬ ಚಿಕ್ಕ ಚಿಕ್ಕ ಪ್ರಮಾಣ, ನೋವೇ ಆಗುವುದಿಲ್ಲ. ಅಲ್ಲದೆ ಇದಕ್ಕೆ ಕೊಡುವಂಥ ಉಪಯೋಗಿಸುವಂಥ ಸೂಜಿ ತುಂಬಾ ಸಪುರ ಸೂಜಿ, ನೋವೇ ಗೊತ್ತಾಗೋದಿಲ್ಲ. ಜನರ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಆಗ ಮೊದಲೆಲ್ಲ ಹುಕ್ಕಳು ಸುತ್ತ ಕೊಡ್ತಾ ಇದ್ದ ಇಂಜೆಕ್ಷನ್ ಇದ್ದೇ ನೆನಪಿದೆ, ಅದಕ್ಕೆ ಅವರು ಇನ್ನೂ ಕೂಡ ಅದರ ಬಗ್ಗೆ ಹೆದರಿಕೆ ಹೋಗ್ತಾ ಇಲ್ಲ.
ಹ್ಮ್. ಈಗ ತಾವು ಹೇಳಿದ್ರಿ ಇಷ್ಟು ಇಂಜೆಕ್ಷನ್ಗಳನ್ನು ತಗೋಬೇಕಾಗುತ್ತೆ ಅಂತ ಹೇಳಿ. ಈಗ ಎಷ್ಟೋ ಬಾರಿ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಆ ರೀತಿಯಾದಂಥ ಸೌಲಭ್ಯ ಇದೆಯಾ?
ನೂರಕ್ಕೆ ನೂರಿದೆ ನೋಡಿ. ಸರ್ಕಾರ ಎಷ್ಟೊಂದು ಉತ್ತಮವಾದ ಆದೇಶ ನೀಡಿದೆ ಅಂತ ಹೇಳಿದರೆ, ಒಂದು ವೇಳೆ ಸರ್ಕಾರಿ ಆಸ್ಪತ್ರೆ ಲಭ್ಯ ಇಲ್ಲದಿದ್ದರೆ ಹತ್ತಿರದ ಔಷಧಿ ಅಂಗಡಿಯಿಂದ ತರಿಸಿ ಆದರೂ ಕೊಡ್ತಾರೆ ಸರ್ಕಾರದ ಹಣದಲ್ಲಿ. ಯಾಕಂತ ಹೇಳಿದರೆ ಇದು ನೂರಕ್ಕೆ ನೂರು ಸಾವನ್ನು ತರಬಲ್ಲವಂಥ ರೋಗ, ನೂರಕ್ಕೆ ನೂರದನ್ನು ನಾವು ತಪ್ಪಿಸ್ಬೋದು ಕೂಡ. ಸೊ ಅಂಥ ಒಂದು ವಿಷಯ ಇರುವುದ ಕಾರಣ ಸರ್ಕಾರ ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿದೆ. ಸೊ ವ್ಯಾಕ್ಸಿನ್ ನಿಮಗೆ ಉಚಿತವಾಗಿ ಸಿಗ್ತದೆ. ಇದರಲ್ಲಿ ಬಡವ ಬಲ್ಲಿದ ಅಥವಾ ಶ್ರೀಮಂತ ಅನ್ನುವ ಯಾವುದೇ ಭೇದ ಭಾವ ಇರುವುದಿಲ್ಲ. ಈಗ ಕೆಲವೊಂದಷ್ಟು ಇದಕ್ಕೆ ನಾವು ಕಾರ್ಡ್ ಕೇಳ್ತೇವೆ, ರೇಷನ್ ಕಾರ್ಡ್ ಕೇಳ್ತೇವೆ, ನಿಮ್ಮದು ಎ ಪಿ ಎಲ್ ಕಾರ್ಡಾ, ಬಿ ಪಿ ಎಲ್ ಕಾರ್ಡಾ. ಸೊ ಇಲ್ಲಿ ಅದಿಲ್ಲ, ನೀವು ಬಿ ಪಿ ಎಲ್ ಇರಲಿ ಎ ಪಿ ಎಲ್ ಇರಲಿ, ಕರ್ನಾಟಕದಲ್ಲಿ ಅಂಥ ವ್ಯವಸ್ಥೆ ಇಲ್ಲ. ಎಲ್ಲರಿಗೂ ಒಂದೇ ರೀತಿ, ಯಾರು ಹೋದರೂ ಉಚಿತವಾಗಿ ಲಸಿಕೆ ನೀಡಲಾಗ್ತದೆ.
ಸರ್, ಈಗ ಒಂದ್ಸರಿ ಅವರಿಗೆ ವ್ಯಾಕ್ಸಿನ್ ಅನ್ನು ತಗೊಂಡಿರ್ತಾರೆ, ಅವರಿಗೆ ಬಹುಶಃ ಮತ್ತೊಂದು ಸಾರಿ ಏನಾದರೂ ಆ ರೇಬಿಸ್ ವೈರಾಣು ಪ್ರವೇಶ ಆದರೆ ಆ ವ್ಯಾಕ್ಸಿನ್ ಇಂದ ಪ್ರೊಟೆಕ್ಷನ್ ಸಿಗುತ್ತಾ, ಅಲ್ಲ ಮತ್ತೊಮ್ಮೆ ತಗೋಬೇಕಾ?
ಖಂಡಿತ ಖಂಡಿತ ಸಿಗ್ತದೆ. ಆಗ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಇಲ್ಲಿ ಇಂಪಾರ್ಟೆಂಟ್ ಕೂಡ ಇದೆ. ಈಗ ಮೊದಲೊಂದು ವ್ಯವಸ್ಥೆ ಇತ್ತು ನೋಡಿ, ನೀವು ಮೂರು ಇಂಜೆಕ್ಷನ್ ತಗೊಳ್ಳಿ, ಆ ನಂತರ ಕೂಡ ನಾಯಿ ಬದುಕಿದ್ರೆ ಮತ್ತೆ ಇಂಜೆಕ್ಷನ್ ಬೇಡ ಅಂತ. ಆದರೆ ನಾವೇನು ಹೇಳೋದು, ನೀವು ಅದರ ಪೂರ್ತಿ ವ್ಯವಸ್ಥೆ ತಗೊಳ್ಳಿ, ಅಂದರೆ ಇಪ್ಪತ್ತೆಂಟು ದಿವಸದ ಏನು ಫೈನಲ್ ಅಥವಾ ಕೊನೆಯ ಏನು ಲಸಿಕೆ ಇದೆ ಅದನ್ನು ತಗೊಂಡ್ರೆ ನಿಮ್ಮ ಸಂಪೂರ್ಣವಾಗಿ ನೀವು ಲಸಿಕೀಕರಣ ಆದಾಗೆ ಆಗ್ತದೆ. ಆಗ ಒಂದು ವೇಳೆ ನಿಮಗೆ ಐದು ವರ್ಷದ ಒಳಗೆ ಮತ್ತೆ ಕಚ್ಚಿದ್ರೆ ಐದು ವರ್ಷ ಅಂತ ಹೇಳೋದು ಅಂತ ಹೇಳಿದ್ರೆ ಒಂದು ಅದು ಸುಮ್ಮನೆ ಅದರ ಬಗ್ಗೆ ಹೆದರಿಕೆ ಬೇಡ ಅಂತ ಹೇಳೋದಕ್ಕೆ. ಸೊ ಆ್ಯಕ್ಚುಲಿ ಅದು ಏನಾಗ್ತದೆ, ಜೀವಮಾನ ಇಡೀ ಅದಕ್ಕೆ ಪ್ರೊಟೆಕ್ಷನ್ ಸಿಗತ್ತೆ. ಮತ್ತೆ ನೀವು ಎರಡು ವ್ಯಾಕ್ಸಿನ್ ತಗೊಂಡ್ರೆ ಸಾಕಾಗ್ತದೆ, ನಾಲ್ಕು ಬೇಡ, ಎರಡು, ಒಂದು ಸೊನ್ನೆ ಮತ್ತೊಂದು ಏಳು.
ಅದನ್ನು ಮೊದಲೇ ನೀವು ವೈದ್ಯರಿಗೆ ಹೇಳಬೇಕಾಗತ್ತೆ.
ಹಾಂ, ವೈದ್ಯರಿಗೆ ಹೇಳಬೇಕು. ಆದರೆ ನಾವೇನು ಮಾಡ್ತೇವೆ, ನಿಮ್ಮಲ್ಲಿ ಸರಿಯಾದ ದಾಖಲೆ ಇರಬೇಕು ನೀವು ತಗೊಂಡಕ್ಕೆ.
ಹ್ಮ್ ಹ್ಮ್
ಇಲ್ಲ ಸುಮ್ಮನೆ ಹೆದರಿಕೊಂಡು ಮಕ್ಳು ಏನು ಮಾಡ್ತಾರೆ, ಹೆದರಿಕೆಯಿಂದ ನನಗೆ ಎರಡು ಆಗಿದೆ ಎಲ್ಲ ವ್ಯಾಕ್ಸಿನ್ ಅಂತ.
ಹ್ಮ್ ಹ್ಮ್
ಸೊ ಆಗ ನಾವು ಮತ್ತಿನ ವ್ಯಾಕ್ಸಿನೇಷನ್ ಪೂರ್ತಿ ಮಾಡದಿದ್ದರೆ ಅವರಿಗೆ ಸರಿಯಾದ ರಕ್ಷಣೆ ಸಿಗದೇ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಒಂದು ವೇಳೆ ನೂರಕ್ಕೆ ನೂರು ಖಚಿತವಾದ ಮೊದಲ ಬಾರಿ ಲಸಿಕೀಕರಣ ಆಗಿದೆ ಅಂತ ಆದರೆ, ಅಂದರೆ ಪೂರ್ತಿಯಾಗಿ ಆಗಿದೆ ಅಂತ ಹೇಳಿದರೆ, ಆಗ ಎರಡನೇ ಬಾರಿ ಕಚ್ಚಿದಾಗ ನೀವು ಅದನ್ನು ತಿಳಿಸಿದಲ್ಲಿ ವೈದ್ಯರು ಖಂಡಿತ ತೀರ್ಮಾನ ತಗೊಂಡು ಕಡಿಮೆ ಮಾಡ್ತಾರೆ.
ಹ್ಮ್
ಅಥವಾ ವೈದ್ಯರು ಬಯಸಿದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಕಚ್ಚಿದೆ, ತುಂಬ ದೊಡ್ಡ ಗಾಯ ಆಗಿದೆ, ಆಗ ಅವರು ಅದಕ್ಕೆ ಅನುಗುಣವಾಗಿ ತೀರ್ಮಾನವನ್ನು ತಗೊಳ್ಬೋದು.
ಮತ್ತೆ ಎಷ್ಟೋ ಮಂದಿಗೆ ಏನಿರುತ್ತೆ ಅಂತ ಹೇಳಿದ್ರೆ, ಕಚ್ಚಿದ ನಾಯಿ ಹುಚ್ಚು ನಾಯಿ ಅಲ್ಲ, ಹಾಗಾಗಿ ಲಸಿಕೆ ತಗೋಬೇಕಾ?
ಖಂಡಿತ ಒಳ್ಳೆಯ ಪ್ರಶ್ನೆ ನಿಮ್ಮದು. ನೋಡಿ, ಹುಚ್ಚು ನಾಯನ್ನು ನಾವು ಹೇಗೆ ಗುರುತಿಸ್ತೇವೆ? ನಾವು ಹೇಗೆ ಗುರುತಿಸ್ತೇವೆ ಅಂತೇಳಿ, ಸಿಕ್ಕ ಸಿಕ್ಕವರಿಗೆ ಕಚ್ಚಿದೆ, ನೀರನ್ನು ಕುಡಿಲಿಕ್ಕೆ ಆಗ್ತಾ ಇಲ್ಲ, ಬಾಯಿಂದ ಜೊಲ್ಲು ಬರ್ತಾ ಇದೆ. ಆದರೆ ನಾವು ಏನನ್ನು ನೆನಪಿಡಬೇಕು ಅಂತ ಹೇಳಿದರೆ, ಒಂದಷ್ಟು ಕೇಸಸಲ್ಲಿ ಅಥವಾ ಒಂದೊಂದಷ್ಟು ಪ್ರಕರಣಗಳಲ್ಲಿ ಯಾವುದೇ ರೀತಿಯ ಜೊಲ್ಲು ಹರಿಸದೆ, ಯಾವುದೇ ರೀತಿಯ ಆಕ್ರಮಣಶೀಲತೆ ಇಲ್ಲದೆ, ತನ್ನಷ್ಟಕ್ಕೆ ತಾನು ಪಾಪದ ರೀತಿಯಲ್ಲಿ ಇರುವಂಥ ನಾಯಲ್ಲಿ ಕೂಡ ರೇಬಿಸ್ ರೋಗ ಇರ್ಬೋದು. ಆ ನಾಯಿ ಕೂಡ ಸಾಯ್ತದೆ. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ರೋಗದ ಲಕ್ಷಣಗಳು ಪ್ರಾಣಿಗಳಲ್ಲಿ ನೂರಕ್ಕೆ ನೂರು ಒಂದೇ ರೀತಿ ಇರುವುದಿಲ್ಲ, ಒಂದು. ಎರಡನೇದು, ಒಂದು ವೇಳೆ ನಿಮಗೆ ಕಚ್ಚಿದ ನಾಯಿಗೆ ಆಗ ತಾನೇ ಹುಚ್ಚು ಬಂದಿದೆ, ಇನ್ನೂ ಲಕ್ಷಣಗಳು ಪ್ರಕಟ ಜೋರಾಗಿ ಆಗಿಲ್ಲ ಅಂತ ಹೇಳಿದರೆ ನೀವು ಅದನ್ನು ಗುರುತಿಸದೇ ಇರ್ಬೋದು. ಆಗ ಅನ್ಯಾಯವಾಗಿ ವೈರಸ್ ನಮ್ಮ ನರಮಂಡಲವನ್ನು ಪ್ರವೇಶಿಸ್ಬೋದು. ಆದ ಕಾರಣ ಯಾವುದೇ ನಾಯಿ ಕಚ್ಚಲಿ, ನಾಯಿಗೆ ಸರಿಯಾದ ವ್ಯಾಕ್ಸಿನೇಷನ್ ಆಗಿಲ್ಲ ಅಂತ ಗೊತ್ತಿದ್ದರೆ ಅಥವಾ ನಿಮಗೆ ನಾಯಿಯನ್ನು ಗುರುತಿಸಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಖಂಡಿತ ಒಳ್ಳೆತನ ಏನು ಅಂತ ಹೇಳಿದರೆ ಲಸಿಕೆಯನ್ನು ತಗೊಳ್ಳೋದು.
ಇನ್ನು ಸರ್, ಮನೆಯಲ್ಲಿ ನಾಯಿಗಳನ್ನು ಸಾಕಿರ್ತಾರೆ, ಅವರು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ?
ಇದು ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆಂತ ಹೇಳಿದರೆ ನಾವೇನು ಮಾಡ್ತೇವೆ, ನಾಯಿ ಅಂತ ಹೇಳಿದರೆ ನಮ್ಮ ವೇಸ್ಟ್ ತಿನ್ನಲಿಕ್ಕೆ ಇರುವಂಥದ್ದು. ವೇಸ್ಟ್ ಅಂತ ಹೇಳಿದರೆ ನಮ್ಮ ತ್ಯಾಜ್ಯ ವಸ್ತುಗಳು, ನಮ್ಮಲ್ಲಿ ಮನೆಯಲ್ಲಿ ಪದಾರ್ಥ ಉಳೀತು, ಅನ್ನ ಉಳೀತು, ಅಥವಾ ಏನೋ ಬೇರೆ ಏನೋ ಮಾಂಸದ ವಸ್ತು ಉಳೀತು, ಅದನ್ನು ಬಿಸಾಡುವಾಗ ಆ ರೀತಿಯ ಯೋಚನೆಯಿಂದ ನಾಯಿಯನ್ನು ದಯವಿಟ್ಟು ಸಾಕಬೇಡಿ. ನೀವು ನಾಯಿಯನ್ನು ನಿಮ್ಮ ಇನ್ನೊಂದು ಮನೆಯ ಸದಸ್ಯರಾಗಿ ತಗೊಳ್ತೀರಾದರೆ ಮಾತ್ರ ಅದನ್ನು ಸಾಕಿ, ಅದಕ್ಕೂ ಕಾಲ ಕಾಲಕ್ಕೆ ಸ್ನಾನ ಮಾಡಿಸಿ, ಅದಕ್ಕೆ ಕಾಲ ಕಾಲಕ್ಕೆ ಲಸಿಕೆ ಮಾಡಿಸಿ. ಸ್ನಾನ ಮಾಡಿಸ್ತೀರೋ ಇಲ್ವೋ ಬೇರೆ, ಬಟ್ ಲಸಿಕೆ ಅಂತೂ ನೂರಕ್ಕೆ ನೂರು ಕೊಡಿ. ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ನಿಗದಿತ ಪ್ರಮಾಣ, ಅಂದರೆ ಕಳೆದ ವರ್ಷ ಇಷ್ಟು ತಾರೀಕಿಗೆ ಕೊಟ್ಟಿದೆ ಅಂತ ಹೇಳಿದರೆ ಈ ವರ್ಷ ಆ ತಾರೀಕಿಗಿಂತ ಮೊದಲೇ ಕೊಡಬೇಕು ಒಂದು ದಿವಸ. ಅಷ್ಟು ಕೊಡುವ ಸಾಧ್ಯತೆ ಇದ್ದರೆ ಮಾತ್ರ ನೀವು ನಾಯಿಯನ್ನು ಸಾಕಿ. ಅದು ನಾಯಿ ಮಾತ್ರ ಅಲ್ಲ, ಪ್ರಾಣಿಗಳಿಗೂ, ಅಂದರೆ ಬೆಕ್ಕಿಗೂ
ಅನ್ವಯ ಆಗುತ್ತೆ.
ಅನ್ವಯ ಆಗ್ತದೆ. ಸೊ ಬೆಕ್ಕನ್ನು ನೀವು ಅದೇ ರೀತಿ ಉಟ್ಕೊಳ್ಬೇಕಾಗತ್ತೆ.
ಈಗ ಮನೆಯ ನಾಯಿಗೆ ಯಾವುದೋ ಒಂದು ನಾಯಿ ಕಚ್ಚಿತು ಅಂತಹ ಸಂದರ್ಭದಲ್ಲಿ ಏನು ಮಾಡ್ಬೋದು?
ಈಗ ಮೊದಲಿಗೆ ನಿಮ್ಮ ನಾಯಿಗೆ ವ್ಯಾಕ್ಸಿನೇಷನ್ ಆಗಿದೆ ಇಲ್ಲವೋ ಅನ್ನೋದು ಮೊದಲನ ಪ್ರಶ್ನೆ. ಒಂದು ವೇಳೆ ಆಗಿದ್ರೆ ಆ ನಾಯಿ ಕಚ್ಚಿದ್ರು ನಿಮ್ಮ ನಾಯಿಗೆ ತೊಂದರೆ ಆಗೋದಿಲ್ಲ. ಆಗ ಅದರ ಗಾಯದ ಪ್ರಮಾಣವನ್ನು ಅನುಸರಿಸಿ ನಿಮ್ಮ ಪಶುವೈದ್ಯ ತಜ್ಞರು ಅದರ ಬಗ್ಗೆ ನಿರ್ಧಾರ ಕೈಗೊಳ್ತಾರೆ. ಯೂಶ್ವಲಿ ಅವರು ಈಗ ಮೊದಲು ನಾವು ಹೇಳಿದಂತೆ ಎರಡು ಇಂಜೆಕ್ಷನ್ ಅನ್ನು ಕೊಡ್ತಾರೆ. ಇಲ್ಲ ಅವರು ಬೇಡ ಅಂತ ಕಂಡ್ರೆ ಬಿಟ್ಟು ಬಿಡ್ತಾರೆ. ಮತ್ತೆ ಅದನ್ನು ಒಂದಷ್ಟು ದಿವಸ ಅಬ್ಸರ್ವೇಷನ್ ಹೇಳ್ತಾರೆ ಅಥವಾ ನಿಗಾವಣೆಯಲ್ಲಿ ಇಡ್ತಾರೆ. ಆ ನಂತರ ಅದರ ಶೆಡ್ಯೂಲ್ಡ್ ವ್ಯಾಕ್ಸಿನ್ ನಿಗದಿತ ಪ್ರಮಾಣದಲ್ಲಿ ಯಾವಾಗ ಕೊಡಬೇಕಿತ್ತು ಆ ರೀತಿ ಅದನ್ನು ಕೊಡ್ತಾ ಹೋಗ್ಬೋದು.
ಹ್ಮ್ ಹ್ಮ್
ಇಲ್ಲಿ ಅಗತ್ಯ ಏನು ಅಂತ ಹೇಳಿದ್ರೆ, ಎಲ್ಲ ನಾಯಿಗಳಿಗೆ ನಾವು ವ್ಯಾಕ್ಸಿನೇಷನ್ ಆದರೆ ರೇಬಿಸ್ ರೋಗವನ್ನೇ ಇಲ್ಲದ ಹಾಗೆ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಜನರು ಆ ನಿಟ್ಟಿನಲ್ಲಿ ಯೋಚಿಸಿದರೆ ಎರಡು ವಿಷಯ ಆಗತ್ತೆ. ನಮ್ಮಲ್ಲಿ ಏನಾಗುತ್ತೆ, ಹೆಣ್ಣು ನಾಯಿ ಇದ್ದರೆ ಆ ನಾಯಿ ಮರಿ ಇಟ್ಟರೆ ಆ ಮರಿಯನ್ನೆಲ್ಲೋ ದಾರಿ ಬದಿಯಲ್ಲಿ ಬಿಡೋದು, ಅದನ್ನು ಪಾಪ ಕಂಡು ಯಾರೋ ಹಿಡ್ಕೊಂಡು ಆಚೆ ಈಚೆ ಓಡಾಡೋದು, ಅವರು ಕಚ್ಚೋದು. ಹೆಚ್ಚಾಗಿ ಮರಿಗಳು ಕಚ್ಚಿ ರೇಬಿಸ್ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅಂದರೆ ಮರಿಗಳಲ್ಲಿ ದೊಡ್ಡ ದೊಡ್ಡ ನಾಯಿಯ ರೀತಿಯ ಆಕ್ರಮಣಶೀಲತೆ ನಾವು ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ, ನಿಮ್ಗೆ ಗುರುತಿಸ್ಲಿಕ್ಕೆ ಆಗಲ್ಲ. ಏನೋ ಅದು ಆಟ ಆಡ್ತಾ ಕಚ್ಚಿದೆ ಅನ್ನುವ ಒಂದು ಮನೋಭಾವನದಿಂದ ನೀವು ಅದನ್ನು ಬಿಟ್ಟು ಬಿಡ್ಬೋದು. ಆದರೆ ಅದು ಕೂಡ ನೂರಕ್ಕೆ ನೂರು ಪ್ರಾಣ ಹಾನಿಯನ್ನು ಉಂಟು ಮಾಡ್ಬೋದು.
ಹಾಗೆ ಡಾಕ್ಟರ್, ಈಗ ನಾವು ಹೊರಗಡೆ ಹೋಗಬೇಕಾದ್ರೆ ಬೀದಿ ನಾಯಿಗಳು ಸುತ್ತಾಡ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಸುರಕ್ಷಿತವಾಗಿರ್ಬೋದು ಇವುಗಳಿಂದ?
ಈಗ ಮೊದಲನೇದಾಗಿ ಏನು ಹೇಳ್ತಾರೆ, ಡಾಗ್ಸ್ ಬಿಹೇವಿಯರ್.
ಹ್ಮ್
ಆಕ್ರಮಣಶೀಲ ನಾಯಿ ಯಾವತ್ತು ತನ್ನ ಬಾಯಿಯಲ್ಲಿ ಹಲ್ಲನ್ನು ತೋರಿಸ್ತದೆ ಹಾಗೂ ಚಾರ್ಜ್ ಮಾಡ್ತದೆ, ನಿಮ್ಮ ಹತ್ರ ಓಡಿ ಬರ್ತದೆ.
ಹ್ಮ್ ಹ್ಮ್
ನೀವು ಹಾಗೇನಾದರೂ ಓಡಿದರೆ ಖಂಡಿತ ಓಡಾಡಿಸಿಕೊಂಡು ಬಂದದು ಕಚ್ಚುತ್ತದೆ. ಪ್ರಾಣಿಯ ತಜ್ಞರು ಏನು ಹೇಳ್ತಾರೆ ಅಂದರೆ, ಕಣ್ಣಲ್ಲಿ ಕಣ್ಣಿಟ್ಟು ಪ್ರಾಣಿಯನ್ನು ನೋಡಿದರೆ ಹೆಚ್ಚಾಗಿ ಅದು ಚಾರ್ಜ್ ಮಾಡೋದನ್ನು ಕಮ್ಮಿ ಮಾಡ್ತದೆ. ಆದರೆ ಎರಡು ಮೂರು ನಾಯಿಗಳು ಸೇರುವಾಗ ನಾನು ಹೇಳಿದ ಈ ವ್ಯವಸ್ಥೆ ನಡೆಯುವುದಿಲ್ಲ. ಖಂಡಿತ ನೀವೇನಾದರೂ ಕೋಳ ಅಥವಾ ಕಲ್ಲ ಹಿಡ್ಕೊಂಡು ಓಡಿಸುವುದೇ ಉತ್ತಮ.
ಹ್ಮ್ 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 ಡಾಕ್ಟರ್, ಹಾಗೆ ಇಲಿ ಜ್ವರದ ಬಗ್ಗೆ ಮಾತಾಡೋದಾದ್ರೆ ಈ ಇಲಿ ಜ್ವರ ಅಂದ್ರೆ ಏನು ಮತ್ತೆ ಯಾವ ರೀತಿಯಾಗಿದ್ದು ಮನುಷ್ಯನ ಜೀವವನ್ನು ಪ್ರವೇಶಿಸುತ್ತೆ?
ಈ ಇಲಿ ಜ್ವರ ಅನ್ನೋದು ಕೂಡ ಒಂದು ಪ್ರಾಣಿಜನ್ಯ ರೋಗ, ಹೆಚ್ಚಾಗಿ ಇಲಿಯ ಮೂತ್ರದಿಂದ ಬರ್ತದೆ.
ಹ್ಮ್ ಹ್ಮ್
ಇದರಲ್ಲಿ ನಾವು ನೋಡ್ತಾ ಇರೋದು ಮೈಕೈ ನೋವು, ಜ್ವರ ಸಿಕ್ಕಾಪಟ್ಟೆ ಇರ್ತದೆ. ಒಂದು ಸಲ ಯಾವುದೇ ಜ್ವರ, ತುಂಬ ಜೋರಾದ ಮೈಕೈ ನೋವಿದೆ, ನಿಮ್ಮ ವ್ಯವಸ್ಥೆ, ಕೆಲಸದ ವ್ಯವಸ್ಥೆ, ಇಲಿಗಳ ಮೂತ್ರ ತಾಗುವಂಥ ವ್ಯವಸ್ಥೆ ಇದ್ದರೆ, ಅಂದರೆ ಈಗ ರೈತರು ಅಥವಾ ನೀವು ಗುಡ್ಡಗಾಡಿಗೆ ಹೋಗುವಂಥವ್ರು ಅಥವಾ ನೀವು ತೊರೆಯಲ್ಲಿ ಸ್ನಾನ ಮಾಡುವಂಥವ್ರು, ಟ್ರೆಕ್ಕಿಂಗ್ ಮಾಡೋರು, ಸೊ ಯಾವುದೇ ಸಮಯದಲ್ಲಿ ಮೈಕೈ ನೋವು ಜ್ವರ ಬಂತು ಅಂತಾದರೆ ದಯವಿಟ್ಟು ವೈದ್ಯರ ಸಲಹೆ ಪಡ್ಕೊಂಡು ಸೂಕ್ತ ಔಷಧಿ ತಗೊಳ್ಳಿ. ನೂರಕ್ಕೆ ನೂರು ಗುಣಪಡಿಸುವಂಥ ವ್ಯವಸ್ಥೆ ಇದೆ. ಇಲಿ ಜ್ವರ ಮಾರಣಾಂತಿಕವೇ ಅಲ್ಲ, ಯಾವಾಗ ಸರಿಯಾದ ಚಿಕಿತ್ಸೆ ಪಡ್ಕೊಂಡ್ರೆ ಮಾತ್ರ.
ಹ್ಮ್ ಹ್ಮ್.
ಸೊ ಇಲಿ ಜ್ವರದ ಬಗ್ಗೆ ಯಾವುದೇ ರೀತಿಯ ಗಾಬರಿ ಬೇಡ. ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ತಗೊಂಡ್ರೆ ನೂರಕ್ಕೆ ನೂರು ಇದನ್ನು ಗುಣಪಡಿಸ್ಬೋದು.
ಗುಣಪಡಿಸಬಹುದು. ಹಾಗೆ ಈ ಕೆ ಎಫ್ ಡಿ ಬಗ್ಗೆ ಮಾತಾಡೋದ್ರೆ ನಮ್ಮ ಒಂದು ಪ್ರದೇಶದಲ್ಲಿ ಇದು ಇದೆಯಾ ಹೇಗೆ?
ಈಗ ಸುಮಾರು ಹತ್ತು ಹದಿನೆರಡು ವರ್ಷದಿಂದ ನಮ್ಮಲ್ಲಿ ಕಾಣ್ತಾ ಇಲ್ಲ, ನಮ್ಮಲ್ಲಿ ಇಲ್ಲ ಮಂಗನ ಕಾಯಿಲೆ.
ಹ್ಮ್ ಹ್ಮ್
ಆದರೆ ಮಂಗ ಯಾವುದೇ ಕಾರಣವಿಲ್ಲದೆ ನಿಮ್ಮಲ್ಲಿ ಸತ್ತು ಬಿದ್ದರೆ, ನಿಮ್ಮ ಪರಿಸರದಲ್ಲಿ ಸತ್ತು ಬಿದ್ದರೆ ಖಂಡಿತವಾಗಿ ಮಂಗನ ಕಾಯಿಲೆ ಬಗ್ಗೆ ನಾವು ಯೋಚಿಸಬೇಕಾಗ್ತದೆ. ಹಾಗೂ ಹತ್ತಿರದ ಅರಣ್ಯ ಇಲಾಖೆಗಿರ್ಬೋದು, ಪಶುವೈದ್ಯ ತಜ್ಞರಿರ್ಬೋದು, ಅಥವಾ ನಿಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಯವಿಟ್ಟು ಹೇಳಿ. ಅಂದರೆ ಇಲ್ಲಿ ಮಂಗ ಯಾಕೆ ಸತ್ತಿದೆ ಅಂತ ಕೂಡ ಇಂಪಾರ್ಟೆಂಟ್, ರೋಗದಿಂದ ಸತ್ತಿರ್ಬೇಕು. ಸಾಕಷ್ಟು ಜನ ಇವತ್ತು ಏನಾಗ್ತದೆ ಅಂತ ಹೇಳಿದ್ರೆ ಮಂಗಗಳು ನಮ್ಮ ತೋಟಕ್ಕೆ ಬರ್ತದೆ ಅಂತ ಹೇಳಿ ಗುಂಡಿಟ್ಟು ಕೊಂದಿರ್ಬೋದು, ಒಂದಷ್ಟು ವಿಷ ಹಾಕಿ ಕೊಂದಿರ್ಬೋದು, ಅಥವಾ ಬೇರೆ ಏನೋ ಆಕ್ಸಿಡೆಂಟಲ್ ಬ ಬಸ್ಸಿನಡಿಗೋ ಕಾರ್ನಡಿ ಬಿದ್ದು ಅಂಥ ಮಂಗಗಳಲ್ಲ. ಸುಮ್ಮ ಸುಮ್ಮನೆ ಮಂಗ ಸಾಯ್ತಾ ಇದ್ರೆ ಖಂಡಿತ ಇದೊಂದು ಮಂಗನ ಕಾಯಿಲೆ ಲಕ್ಷಣ. ನಾವು ಖಂಡಿತ ಅದರ ಬಗ್ಗೆ ಯೋಚಿಸ್ಬೇಕು.
ಡಾಕ್ಟ್ರೆ, ಕಡೆಯದಾಗಿ ಈ ಪ್ರಾಣಿಜನ್ಯ ರೋಗಗಳಿಂದ ನಾವು ಯಾವ ರೀತಿಯಾಗಿ ನಮ್ಮನ್ನು ಕಾಪಾಡಿಕೊಳ್ಬಹುದು ಅಂತ ಒಂದು ಹೇಳಿಬಿಡಿ.
ಈಗ ಮೊದಲಿಗೆ ಮಾಹಿತಿ ನಮ್ಗೆ ಗೊತ್ತಿರಬೇಕು, ಏನೆಲ್ಲ ರೋಗಗಳಿದೆ, ಯಾವ ರೀತಿ ಬರ್ಬೋದು, ಪ್ರಾಣಿಗಳ ಜನ್ ಜೊತೆ ಅನ್ಯತಾ ಏನು ಅಗತ್ಯ ಇಲ್ಲದೆ ನಾವು ಕೆಲವೊಂದಷ್ಟು ಜನ ಈಗ ಯಾರು ರೈತರು ಇದ್ದಾರೆ ಅವರು ಪ್ರಾಣಿಗಳ ಜೊತೆ ಇರಲೇಬೇಕು. ಸೊ ಅವರಿಗೆ ಮಾಹಿತಿ ಗೊತ್ತಿದ್ರೆ ಅವರಿಗೆ ಈ ರೋಗಗಳಿಂದ ತಪ್ಪಿಸ್ಬೋದು. ಆದರೆ ಅಗತ್ಯ ಇಲ್ಲದೆ ಒಂದಷ್ಟು ಪ್ರಾಣಿಗಳ ಜೊತೆ ದಾರಿಯಲ್ಲಿ ಹೋಗುವಾಗ ಯಾವುದೋ ನಾಯಿ ಮರಿ ಸಿಕ್ಕಿತು ಅಂತೇಳಿ ಮುಟ್ಟೋದು, ಅಥವಾ ಯಾವುದೋ ಬೆಕ್ಕು ಸಿಕ್ಕಿತು ಅಂತ ಮುಟ್ಟೋದು, ಅಥವಾ ಅದನ್ನು ಅದರ ಪೂರ್ವಾಪರ ಯೋಚಿಸದೆ ಮನೆ ಕರ್ಕೊಂಡು ಬರೋದು ಖಂಡಿತ ತಪ್ಪು.
ಹ್ಮ್
ಈ ರೀತಿಯ ಜಾಗ್ರತೆ ಮಾಡಿ. ಒಂದು ವೇಳೆ ನಾಯಿ ಕಚ್ಚಿತು ಅಂತಾದರೆ, ನಾನು ಅದೊಂದು ಮಾತು ಹೇಳಿ ಮರೆತು ಹೋಯ್ತು. ಮೊದಲನೇದಾಗಿ ಗಾಯವನ್ನು ತೊಳೆಯಿರಿ.
ಹ್ಮ್ ಹ್ಮ್
ಗಾಯಕ್ಕೆ ದಯವಿಟ್ಟು ಈಗ ಜನರಲ್ಲಿ ಈಗ ಕೂಡ ಒಂದು ಭಾವನೆ ಇದೆ, ಅದರ ಮೇಲೆ ಸೆಗಣಿ ಹಚ್ಚುವುದು, ಯಾವುದೇ ಯಾವುದೋ ಪ್ರಾಣಿಗಳ ಹಿಕ್ಕೆ ಹಾಕೋದು, ಸುಣ್ಣ ಹಚ್ಚುವುದು, ಯಾವುದ್ಯಾವುದೋ ಮಲಾಮ್ ಹಚ್ಚುವುದು ದಯವಿಟ್ಟು ಮಾಡಬೇಡಿ. ನೀರು ಅಥವಾ ಹರಿಯುವ ನೀರು ಗಾಯವನ್ನು ತೊಳೆಯಿರಿ. ಸಾಬೂನಿನಿಂದ ತೊಳೆದ್ರೆ ತುಂಬ ಒಳ್ಳೆಯದು. ಅದು ನಮ್ಮ ಬಟ್ಟೆ ಒಗೆಯೋ ಸಾಬೂನಾದರೆ ಇನ್ನೂ ಒಳ್ಳೆಯದು.
ಹ್ಮ್ ಹ್ಮ್ ಗಡಸಾಗಿರುವಂಥದ್ದು.
ಡಿಟರ್ಜೆಂಟ್ ಅಂದರೆ ಒಂದು ಸ್ವಲ್ಪ ತುಂಬಾ ವೈರಸ್ಸನ್ನು ಕೊಲ್ತದೆ ಅದು. ಮತ್ತು ಡೆಟಾಲ್ ಅಥವಾ ಸ್ಯಾವ್ಲಾನ್ ಆ ರೀತಿಯ ವೈದ್ಯಕೀಯ ಸೋಪ್ ಇದ್ರೆ ಅದು ಆಗ್ತದೆ. ಅಂದರೆ ಇಲ್ಲಿ ಏನು ಅಂತ ಹೇಳಿದ್ರೆ ಗಾಯವನ್ನು ತೊಳೆಯುವುದು ಇಂಪಾರ್ಟೆಂಟ್. ಎಷ್ಟು ಜಾಸ್ತಿ ಹೊತ್ತು ತೊಳಿತಾರೋ, ಹತ್ತು ನಿಮಿಷ ನೀವು ತೊಳೆದ್ರೆ ತುಂಬ ಒಳ್ಳೆಯದು. ಆಮೇಲೆ ತುಂಬ ಟೈಟಾಗಿ ಅದರ ಮೇಲೆ ಬ್ಯಾಂಡೇಜ್ ಹಾಕದೆ ಲೂಸಾದ ಬಟ್ಟೆಯಿಂದ ಸುತ್ತಿ ವೈದ್ಯರ ಹತ್ರ ಹೋಗೋದು ಅತಿ ಅಗತ್ಯ. ಪ್ರಾಣಿಜನ್ಯ ರೋಗಗಳ ಬಗ್ಗೆ ಮತ್ತೆ ವಿಶೇಷವಾಗಿ ನಾವು ಇವತ್ತು ನೆನಪಿಡಬೇಕು ಅಂತ ಹೇಳಿದ್ರೆ ಯಾವುದೆಲ್ಲ ರೋಗ ಬರ್ಬೋದು, ಅದರಿಂದ ಹೇಗೆ ನಾವು ಪಾರಾಗ್ಬೋದು,
ಒಟ್ಟಾರೆಯಾಗಿ ಯಾರೆಲ್ಲ ಪ್ರಾಣಿಗಳ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಾರೆ ಅವರು ಮುಖ್ಯವಾಗಿ ಸ್ವಲ್ಪ ಜಾಸ್ತಿ ಜಾಗರೂಕರಾಗಿರ್ಬೇಕು.
ಇದರ ಬಗ್ಗೆ ಯೋಚಿಸಬೇಕು ಅಂತ ಹೇಳಿದ್ರೆ ಈಗ ರೈತರು ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಥವಾ ಅರಣ್ಯ ಇಲಾಖೆಯವರು ಇರ್ಬೋದು, ಪಶುವೈದ್ಯಕೀಯ ಇಲಾಖೆಯವರು ಇರ್ಬೋದು, ಅಂಥವರಿಗೆ ಜಾಸ್ತಿ ಒಡನಾಟ ಇರ್ತದೆ. ಸೊ ಅವರು ಈ ಬಗ್ಗೆ ಜಾಸ್ತಿ ಜಾಗರೂಕರಾಗಿರ್ಬೇಕು ಅನ್ನೋದು ಅತಿ ಅಗತ್ಯ.
ಧನ್ಯವಾದಗಳು ಸರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ನಮಸ್ಕಾರ ಸರ್.
ಇದುವರೆಗೆ ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನದ ಅಂಗವಾಗಿ ಪ್ರಾಣಿಜನ್ಯ ಕಾಯಿಲೆಗಳು ಹಾಗೂ ಮನುಷ್ಯರ ನಡುವೆ ಹರಡುವುದನ್ನು ತಡೆಯಲು ನಿಯಂತ್ರಕ ಕ್ರಮಗಳು ಈ ವಿಷಯದ ಕುರಿತಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಯಾದ ಡಾ ನವೀನ್ ಚಂದ್ರ ಕುಲಾಲ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಈ ಮಾತುಕತೆಯನ್ನು ನಡೆಸಿಕೊಟ್ಟವರು ಲತೀಶ್ ಪಾಲ್ದಾನೆ.